My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength, my heart longs for a friend like you.
ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ 6ನೇ ವಚನ ಓದುತ್ತಿದ್ದೇನೆ. ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಆಗ ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಪ್ರತಿಫಲವನ್ನು ಕೊಡುವನು. ಆದರೆ ನೀವು ಪ್ರಾರ್ಥನೆ ಮಾಡುವಾಗ ಅಜ್ಞಾನಿಗಳ ಹಾಗೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬಾರದು. ಅವರು ಬಹಳ ಮಾತುಗಳನ್ನಾಡಿದರೆ ತಮ್ಮ ಪ್ರಾರ್ಥನೆ ದೇವರು ಕೇಳುತ್ತಾನೆ ಎಂದು ಅವರು ನೆನೆಸುತ್ತಾರೆ. ಪ್ರಾರ್ಥನೆ ಮಾಡುವುದಕ್ಕಾಗಿ ಒಂದು ಸಮಯವನ್ನು ನೇಮಿಸಬೇಕು, ಒಂದು ಸ್ಥಳವನ್ನು ಕೂಡ ನೇಮಿಸಬೇಕು, ಒಂದು ಸಂಭಾಷಣೆಯನ್ನು ಕೂಡ ನೇಮಿಸಬೇಕು. ಈಗ ಏನೇನು ಹೇಳಿ? ಒಂದು ಸ್ಥಳ, ಒಂದು ಸಮಯ, ಒಂದು ಸಂಭಾಷಣೆ. ಅಂದರೆ ಅರ್ಥವೇನು? ನೀವು ಏನನ್ನು ಮಾತಾಡಬೇಕೆಂದುಕೊಳ್ತಿದ್ದೀರೋ ದೇವರೊಂದಿಗೆ ಅದನ್ನು ಮುಂಚಿತವಾಗಿ ಬರೆದುಕೊಳ್ಳಿರಿ. ಈ ವಿಷಯ ನಾನು ದೇವರೊಂದಿಗೆ ಮಾತಾಡಲು ಇಚ್ಛಿಸುತ್ತಿದ್ದೇನೆ ಎಂದು ಬರೆದಿಟ್ಕೊಳ್ಬೇಕು. ಕೆಲವೊಮ್ಮೆ ವಿಸಿಟಿಂಗ್ ಅವರ್ಸ್ನಲ್ಲಿ ನನಗೆ ಭೇಟಿಯಾಗಲು ಬಂದಾಗ ಕೆಲವೊಂದು ಜನ ತಮ್ಮ ತಂಗಿಯಂದಿರು ಒಂದು ಪೇಪರ್ ಮೇಲೆ ಬರೆದಿಟ್ಕೊಂಡು ಬರ್ತಾರೆ. ಈ ವಿಷಯ ಅಣ್ಣನವರಿಗೆ ಹೇಳಬೇಕು, ಈ ವಿಷಯ ಅಣ್ಣನವರಿಗೆ ಕೇಳಬೇಕು, ಈ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿಸಿಕೊಳ್ಳಬೇಕು ಎಂಬುದಾಗಿ ಅವರು ನನ್ನ ಮೇಲಿಟ್ಟಿರುವ ಗೌರವದ ನಿಮಿತ್ತವಾಗಿ ಚೆನ್ನಾಗಿ ಅವರು ಬರೆದುಕೊಂಡು ಬರ್ತಾರೆ.
ಬರ್ಕೊಂಡು ಬಂದು, ಅಣ್ಣ ಫಸ್ಟ್ ಈ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿ ಅಣ್ಣ, ಎರಡನೇದಾಗಿ ಈ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿ ಅಣ್ಣ, ಮೂರನೇದಾಗಿ ಈ ವಿಷಯದಲ್ಲಿ ನನಗೆ ಒಂದು ಸಮಸ್ಯೆ ಇದೆ, ಅದಕ್ಕೆ ನನಗೆ ಯಾವ ಉತ್ತರ ದೊರಕುತ್ತಾ ಇಲ್ಲ ಅಣ್ಣ, ನಾಲ್ಕನೇದಾಗಿ ಈ ವಿಷಯಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಎಂದು ಹೀಗೆ ಅವರು ಬರ್ಕೊಂಡು ಬರ್ತಾರೆ. ಫಲಿತವಾಗಿ ನಾನು ಖಚಿತವಾಗಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡುವುದಕ್ಕಾಗಿ ಒಂದು ಸಮಯ ಕೊಡ್ತೇನೆ. ಹಾಗೆಯೇ ಪ್ರಪಂಚವನ್ನೇ ಸೃಷ್ಟಿಸಿದ ದೇವರ ಬಳಿಗೆ, ಪ್ರಪಂಚವನ್ನೇ ಪರಿಪಾಲಿಸುವಂತಹ ದೇವರ ಬಳಿಗೆ ನಾವು ಹೋಗುವಾಗ ನಾವು ಸಿದ್ಧರಾಗಿ ಹೋಗೋದು ಒಳ್ಳೆಯದು. ಆತನಿಗೆ ಭೇಟಿಯಾಗುವುದಕ್ಕಿಂತ ಮುಂಚೆ ನಾವು ಸಿದ್ಧರಾಗಿರೋದು ಒಳ್ಳೆಯದು. ನಮ್ಮಲ್ಲಿ ಬಹಳ ಜನರು ವ್ಯರ್ಥವಾಗಿ ದೇವರ ಸನ್ನಿಧಿಗೆ ಬಂದು ಮಾತಾಡ್ತಾ ಇರ್ತಾರೆ. ಒಮ್ಮೆ ಗಂಡ ಹೆಂಡತಿಯರಿಬ್ಬರು ದೇವರ ಬಳಿಗೆ ಪ್ರಾರ್ಥನೆ ಮಾಡಲು ಹೋಗಿ ಹೆಂಡತಿಯೇನೋ ಗಂಡನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇರ್ತಾಳೆ. ಆ ಗಂಡ ಏನೋ ಹೆಂಡತಿ ಮೇಲೆ ಕೌಂಟರ್ ಕೊಡುತ್ತಾ ಪ್ರಾರ್ಥನೆ ಮಾಡ್ತಿರ್ತಾನೆ. ಗಂಡ ಹೆಂಡತಿಗೆ ಏನ್ ಹೇಳಲಿಚ್ಛಿಸುತ್ತಾನೋ ಪ್ರಾರ್ಥನೆ ಮೂಲಕ ಹೇಳುತ್ತಾನೆ. ಹೆಂಡತಿ ಗಂಡನಿಗೇನು ಹೇಳಲಿಚ್ಛಿಸುತ್ತಾಳೋ ಪ್ರಾರ್ಥನೆ ಮೂಲಕ ಹೇಳ್ತಾಳೆ. ಹೀಗೆ ಒಬ್ಬರಿಗೊಬ್ಬರು ಹೇಳಿಕೊಳ್ಳುವಂತಹ ಒಂದು ಸಾಧನ ಆಗಿದೆಯೋ? ಇಲ್ಲ ಪ್ರಿಯರೇ, ಇಬ್ಬರು ಸೇರಿ ಹೋಗಿ ದೇವರೊಂದಿಗೆ ಹೇಳಿಕೊಳ್ಳುವಂಥದ್ದೇ ಪ್ರಾರ್ಥನೆಯಾಗಿದೆ. ಕೇಳ್ತಿದ್ದೇನೆ, ನಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ಹೇಗೆ ಪ್ರಾರ್ಥನೆ ಮಾಡ್ತಿದ್ದೇವೆ? ನಮ್ಮಲ್ಲಿ ಬಹಳ ಜನರು ವ್ಯರ್ಥವಾಗಿ ದೇವರ ಬಳಿಗೆ ಬಂದು ಮಾತಾಡ್ತಾ ಇರ್ತಾರೆ. ಈಗ ನಾವು ಯಾರೊಂದಿಗೆ ಮಾತಾಡ್ತಿದ್ದೇವೆ ಹೇಳಿ? ನಮ್ಮ ಪರಮ ತಂದೆಯೊಂದಿಗೆ ಮಾತಾಡ್ತಿದ್ದೇವೆ, ಪ್ರಿಯ ತಂದೆಯೊಂದಿಗೆ ಮಾತಾಡ್ತಿದ್ದೇವೆ. ಹಾಗೆ ಮಾತಾಡುತ್ತಿರುವಾಗ ನಮ್ಮ ಮಾತುಗಳು ವ್ಯರ್ಥವಾದ ಮಾತುಗಳಾಗಿ ಎಂದಿಗೂ ಇರಬಾರದು. ದೇವರೊಂದಿಗೆ ನೀವು ಮಾತಾಡ್ತಾ ಇದ್ದೀರಿ ಎಂಬ ಸತ್ಯ ಮರೆಯಬಾರದು. ಮೊದಲನೇದಾಗಿ ಬೈಬಲ್ ಹೇಳ್ತದೆ, ನೀವು ಕೋಣೆಯೊಳಗೆ ಹೋಗಿ ಪ್ರಾರ್ಥಿಸಿರೆಂದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ ಸಹೋದರಿಯರೇ, ನನಗೆ ಪ್ರತ್ಯೇಕವಾದ ಕೋಣೆ ಇಲ್ಲ ಅಣ್ಣ, ಹೇಗೆ ನಾನು ನನ್ನ ಕೋಣೆಯೊಳಗೆ ಹೋಗಿ ಪ್ರಾರ್ಥಿಸಲಿ? ನನಗೆ ಒಂದೇ ಕೋಣೆ ಇದೆ, ನನಗೆ ಪ್ರೈವೇಸಿ ಇರಲ್ಲ ಅಣ್ಣ, ಗಂಡ ಮಕ್ಕಳು ಕೂಡ ಅಲ್ಲೇ ಇರ್ತಾರೆ ಎಂದು ಹೇಳುವುದಾದರೆ ಅವ್ರು ಹೇಳುವುದಕ್ಕಿಂತ ಮುಂಚೆಯೇ ನೀವು ಮೊಳಕಾಲೂರಿ ಪ್ರಾರ್ಥಿಸಬಹುದು. ನಿಮ್ಮ ಹೆಂಡತಿ ಎದ್ದೇಳುವುದಕ್ಕಿಂತ ಮುಂಚೆಯೇ ನೀವು ಮೊಳಕಾಲೂರಿ ಪ್ರಾರ್ಥಿಸಬಹುದು. ಇಲ್ಲವೇ ನಿಮ್ಮ ಹೆಂಡತಿ ಮಕ್ಕಳು ಮಲಗಿಕೊಂಡ ನಂತರ ನೀವು ಮೊಳಕಾಲೂರಿ ಪ್ರಾರ್ಥಿಸಬಹುದು. ನಿಮಗೆ ಪ್ರಾರ್ಥಿಸಬೇಕೆಂಬ ಮನಸ್ಸಿದ್ರೆ ಸಾಕು. ಪ್ರಾರ್ಥನೆ ಮಾಡುವುದಕ್ಕಾಗಿ ಸಮಯವಾಗಲಿ, ಸ್ಥಳವಾಗಲಿ, ಹಾಗೆಯೇ ಸಿದ್ಧತೆ, ಈ ಮೂರು ಖಚಿತವಾಗಿರುತ್ತವೆ. ಯಾಕೆ ನೀವು ನಿಮ್ಮ ಕೋಣೆಯೊಳಗೆ ಹೋಗಿ ಪ್ರಾರ್ಥನೆ ಮಾಡಿರಿ? ನಿಮ್ಮ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿರಿ ಎಂದು ದೇವರು ಹೇಳಲು ಕಾರಣವೇನೆಂದರೆ, ಡಿಸ್ಟ್ರಾಕ್ಷನ್ ಯಾವುದು ಕೂಡ ಇರಬಾರದು. ಕೆಲವರು ಪ್ರಾರ್ಥನೆ ಮಾಡುತ್ತಲೇ ಇರ್ತಾರೆ, ಟಿವಿ ಕೂಡ ಆನ್ ಇರುತ್ತೆ. ಕೆಲವರು ಪ್ರಾರ್ಥನೆ ಮಾಡುತ್ತಲೇ ಇರ್ತಾರೆ, ಟೇಪ್ ರಿಕಾರ್ಡರ್ ಆಗಲಿ ಇಲ್ಲವೇ CD player on ಅಲ್ಲೇ ಇರುತ್ತೆ. ಒಂದ್ ಕಡೆ ಹಾಡುಗಳು ಕೇಳಿಸ್ತಲೇ ಇರ್ತವೆ, ಟಿವಿಯಲ್ಲಿ ವಾರ್ತೆ ಕೇಳಿಸುತ್ತಲೇ ಇರುತ್ತೆ, ಮನೆಯಲ್ಲಿರುವವರು ಕಿರ್ಚುತ್ತಾ ಇರ್ತಾರೆ, ಕೂಗಾಡ್ತಾ ಇರ್ತಾರೆ. ಅವರು ಒಂದ್ ಕಡೆ ಕಿರ್ಚಾಡುತ್ತಾ ಇರ್ತಾರೆ, ಇವ್ರು ಇನ್ನೊಂದ್ ಕಡೆ ಪ್ರಾರ್ಥಿಸ್ತಾ ಇರ್ತಾರೆ. ಇವ್ರ ಕಿರ್ಚಾಟ ಇವರದೇ, ಅವರ ಪ್ರಾರ್ಥನೆ ಅವರದ್ದೇ. ದಯವಿಟ್ಟು ಗಮನಿಸಿ, ಪ್ರಾರ್ಥನೆ ಎನ್ನುವುದಾದರೆ ಕೇವಲ ನೀವು ಒಬ್ಬರೇ ಮಾತಾಡುವಂಥದ್ದಲ್ಲ. ಪ್ರಾರ್ಥನೆ ಅಂದರೆ ದೇವರು ಕೂಡ ನಿಮ್ಮ ಸಂಗಡ ಮಾತಾಡ್ತಾರೆ. ನನ್ನ ಜೀವಿತದಲ್ಲಿ ದೇವರು ನನ್ನೊಂದಿಗೆ ಮಾತಾಡಿದ ಅನೇಕ ಸಂದರ್ಭಗಳಿವೆ.
100ರಲ್ಲಿ 90% ನಾನು ಪ್ರಾರ್ಥನೆ ಮಾಡುತ್ತಿರುವಾಗಲೇ ದೇವರು ನನ್ನೊಂದಿಗೆ ಮಾತಾಡಿದ್ದಾರೆ. ಅದು ಯಾವುದೇ ವಿಷಯದಲ್ಲಾಗಿರಬಹುದು, ನಾನು ಪ್ರಾರ್ಥನೆ ಮಾಡುತ್ತಿರುವಾಗಲೇ ದೇವರು ನನಗೆ ಹೇಳಿದ್ದಾರೆ. ಅನೇಕ ಕೋಟ್ಯಾಂತರ ಆತ್ಮಗಳು ನಶಿಸಿ ಹೋಗುತ್ತಿರುವಾಗ ಸುವಾರ್ತೆ ಪ್ರಕಟಿಸುವ ಜವಾಬ್ದಾರಿಕೆಯನ್ನು ಪಕ್ಕಕ್ಕೆ ತಳ್ಳಿಹಾಕಿ ಅಮೆರಿಕ ದೇಶಕ್ಕೆ, ಕೆನಡಾ ದೇಶಕ್ಕೆ ಉದ್ಯೋಗ ಮಾಡಲು ಹೋಗುತ್ತೇನಂತೀಯಲ್ಲವೇ? ನನ್ನ ಮಾತು ಕೇಳು, ನೀನು ಈ ಕೆನಡಾ ದೇಶಕ್ಕೆ ಹೋಗಬಾರದು, ಈ ಭಾರತ ದೇಶದಲ್ಲಿಯೇ ನೀನು ನನಗಾಗಿ ಸೇವಕನಾಗಿರಬೇಕು ಎಂದು ಹೀಗೆ 1991ರಲ್ಲಿ ನನಗೆ ಕೆನಡಾ ದೇಶದಲ್ಲಿ ಉದ್ಯೋಗ ಸಿಕ್ಕಿದಾಗ ದೇವರ ಸನ್ನಿಧಿಗೆ ಹೋಗಿ ಪ್ರಾರ್ಥಿಸಿದೆ, ದೇವರೇ, ಮತ್ತು ಈಗ ಡಿಗ್ರಿ ಮುಗಿಸಿದ್ದೇನೆ, ಉದ್ಯೋಗ ಕೂಡ ಕೆನಡಾ ದೇಶದಲ್ಲಿ ಸಿಕ್ಕಿದೆ, ನನಗೇನ್ ಮಾಡನ್ನುತ್ತಿ ಎಂದು ಪ್ರಾರ್ಥಿಸಿದಾಗಲೇ ದೇವರು ನನಗೆ ಹೇಳಿದ್ದಾರೆ, ನೀನು ಕೆನಡಾ ದೇಶಕ್ಕೆ ಹೋಗಬಾರದೆಂದು. ಅನೇಕ ಕೋಟ್ಯಾಂತರ ಜನರು ನಶಿಸಿ ಹೋಗುತ್ತಿರುವಾಗ ವಿದೇಶಕ್ಕೆ ಹೋಗಿ ಕೋಟ್ಯಾಂತರ ದುಡ್ಡು ಸಂಪಾದಿಸುವ ಸಮಯ ಇದಲ್ಲ, ನೀನು ನನಗೋಸ್ಕರವೇ ಜೀವಿಸಬೇಕು ಎಂದು ದೇವರು ನನಗೆ ಯಾವಾಗ ಹೇಳಿದ್ರು ಗೊತ್ತಾ? ನಾನು ಪ್ರಾರ್ಥನೆ ಮಾಡುವಾಗಲೇ ದೇವರು ನನ್ನೊಂದಿಗೆ ಮಾತನಾಡಿದ್ರು. ಒಂದು ಮರದ ಕೆಳಗಡೆ ಮೊಳಕಾಲೂರಿ ಪ್ರಾರ್ಥಿಸುತ್ತಿರುವಾಗ ದೇವರು ನನ್ನ ಜೊತೆ ಮಾತಾಡಿ, ಅತ್ಯಂತ ದೊಡ್ಡ ಸಭೆಯನ್ನು ನಾನು ನಿನಗೆ ಕೊಡುತ್ತೇನೆ ಎಂಬುದಾಗಿ ಪ್ರಾರ್ಥನೆಯಲ್ಲಿಯೇ ದೇವರು ನನ್ನೊಂದಿಗೆ ಮಾತನಾಡಿದ್ದಾರೆ. ನೆಹೆಮೀಯನ ಜೀವಿತದ ಬಗ್ಗೆ ಧ್ಯಾನ ಮಾಡಿ 120 ದಿವಸಗಳ ಉಪವಾಸ ಪ್ರಾರ್ಥನೆ ಮುಗಿಸಿದ ಮರುದಿವಸವೇ ನಾನು ಮೊಳಕಾಲೂರಿ ಪ್ರಾರ್ಥಿಸುತ್ತಿರುವಾಗಲೇ ದೇವರು ನನ್ನೊಂದಿಗೆ ಮಾತಾಡಿದರು. ಏನೆಂದು ಗೊತ್ತಾ? ನೀನು ನಂಬುವುದಾದರೆ ಯಾವ ರೀತಿ ನೆಹೆಮೀಯನ ಮುಖಾಂತರ 52 ದಿನಗಳಲ್ಲಿ ಪೌಳಿಗೋಡೆಯನ್ನು ತಿರುಗಿ ನಿರ್ಮಿಸಿದೇನೋ, ಅದೇ ರೀತಿಯಾಗಿ 52 ದಿನಗಳಲ್ಲಿಯೇ ಅತ್ಯಂತ ದೊಡ್ಡ ಸಭೆಯನ್ನು ನಾನು ನಿರ್ಮಿಸುತ್ತೇನೆ. ಇದನ್ನು ನಂಬುವುದಾದರೆ ಅಸ್ತಿವಾರ ಹಾಕು ಎಂದು ದೇವರೇ ಮಾತಾಡಿದ್ರು. ಆ ದೇವರ ಮಾತು ಕೇಳಿರುವುದರಿಂದಲೇ, ಅದು ದೇವರ ಮಾತಾಗಿದೆ ಎಂದು ನಂಬಿರುವುದರಿಂದಲೇ ಮತ್ತು ನಿಮ್ಮೆಲ್ಲರ ಸಹಕಾರದಿಂದಲೇ ಅಸ್ತಿವಾರ ಹಾಕುವುದು ಮಾತ್ರವಲ್ಲ, 52 ದಿನಗಳಲ್ಲಿಯೇ ಇಷ್ಟೊಂದು ದೊಡ್ಡ ಸಭೆಯನ್ನು ನಿರ್ಮಿಸಲ್ಪಡುವಂಥದ್ದು ಸಾಧ್ಯವಾಗುತ್ತಿರಲಿಲ್ಲ. ನಾನು ಪ್ರಾರ್ಥನೆ ಮಾಡುತ್ತಿರುವಾಗಲೇ ದೇವರು ನನಗೆ ಹೇಳಿದ್ದಾರೆ, ನೀನು 40 ಸಭೆಗಳನ್ನು ಸ್ಥಾಪಿಸಬೇಕೆಂದು. ಅಂದರೆ ಪ್ರಾರ್ಥನೆ ಅನ್ನುವಾಗ ನೀವು ದೇವರೊಂದಿಗೆ ಮಾತಾಡುವುದು ಮಾತ್ರವಲ್ಲ, ದೇವರು ಕೂಡ ನಿಮ್ಮೊಂದಿಗೆ ಮಾತಾಡುವಂಥದ್ದಾಗಿದೆ. ಈ ವಿಷಯ ಮರೆಯಬೇಡಿ ಪ್ರಿಯರೇ. ದೇವರು ನಿಮ್ಮ ಸಂಗಡ ಮಾತಾಡಬೇಕಾದರೆ ನಿಮಗೆ ಏಕಾಂತವಿರಬೇಕು. ಏಕಾಂತವಾಗಿ ಒಬ್ಬಂಟಿಗರಾಗಿ ನೀವು ದೇವರ ಸನ್ನಿಧಿಯಲ್ಲಿರುವಾಗ ಯಾವುದೇ ಶಬ್ದ ಬರಲಾರದೆ ನಿಶ್ಶಬ್ದವಾಗಿ ಇರುವ ಸಮಯ ನೀವು ಹೊಂದಿಕೊಂಡಿರಬೇಕು. ಸಾಧಾರಣವಾಗಿ ನೀವು ಮೊಬೈಲ್ನಲ್ಲಿ ಮಾತಾಡುತ್ತಾ ರೋಡ್ ಮೇಲೆ ನಡ್ಕೊಂಡು ಹೋಗುವಾಗ ಈ ಹಾರ್ನ್ಗಳ ಶಬ್ದ ಬರುವುದಾದರೆ ಆ ಕಡೆ ಅವರು ಮಾತಾಡುವುದನ್ನು ನೀವು ಕೇಳಿಸಿಕೊಳ್ಳಲಿಕ್ಕಾಗದೆ ಹಲೋ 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 ಎಂದು ಕಿರುಚುತ್ತಾ ಇರ್ತೀರಿ. ಆ ನಂತರ ಏನ್ ಮಾಡ್ತೀರಿ? ಆ ಶಬ್ದಗಳಿಂದ ದೂರ ಹೋಗುವಂತಹ ಪ್ರಯತ್ನ ಮಾಡುತ್ತೀರಿ. ಇಲ್ಲವೇ ಹೊರಗಡೆಯಿಂದ ಶಬ್ದ ಕೇಳಿಸ್ತಾ ಇದೆ ಅಂದ್ಕೊಳ್ಳಿ, ಆ ಬಾಗಿಲು ಮುಚ್ಚಿರಿ ಅನ್ನುತ್ತೀರಿ. ನಾನು ಫೋನಲ್ಲಿ ಮಾತಾಡ್ತಿದ್ದೇನೆ, ಬಾಗಿಲು ಮುಚ್ಚಿ ಅನ್ನುತ್ತೀರಿ. ಅಂದರೆ ಅರ್ಥವೇನು? ಆ ಬಾಗಿಲು ಮುಚ್ಚಿದ ಹೊರತು ಆ ಕಡೆಯಿಂದ ಮಾತಾಡುವಂತಹ ವ್ಯಕ್ತಿಯ ಮಾತು ಕೇಳಿಸಿಕೊಳ್ಳಲಿಕ್ಕಾಗದೇ ಇದ್ದದ್ದರಿಂದ ಬಾಗಿಲನ್ನು ಮುಚ್ಚಿ ಅನ್ನುತ್ತೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನೀವೇಕಾಂತವಾಗಿ ಒಬ್ಬಂಟಿಗರಾಗಿ ನಿಮಗಿರುವ ಒಂದೇ ಕೋಣೆಯಲ್ಲಿ ಮೊಳಕಾಲೂರಿ ಪ್ರಾರ್ಥಿಸುವುದಾದರೆ ನಿಮಗೊಂದು ಸತ್ಯವನ್ನು ಹೇಳ್ತೇನೆ ಕೇಳಿ. ಪ್ರಪಂಚವನ್ನೇ ಪರಿಪಾಲಿಸುವ ರಾಜಾದಿರಾಜನು ನಿಮ್ಮ ಆ ಕೋಣೆಯೊಳಗೆ ಇಳಿದು ಬರುತ್ತಾನೆ. ನಿಮ್ಮ ಕೋಣೆಯೊಳಗೆ ಆತನು ಇಳಿದು ಬಂದಾಗ ನಿಮ್ಮ ಮಾತುಗಳು ಹೇಗಿರಬೇಕು? ಯಾವ ರೀತಿಯಾಗಿ ನೀವು ಮಾತಾಡಬೇಕು? ಕಿರ್ಚಿ ಕೂಗಾಡಬೇಕೋ? ವ್ಯರ್ಥವಾಗಿ ಮಾತನಾಡಬೇಕೋ? ಅಯ್ಯೋ, ನಾನು ರಾಜನೊಂದಿಗೆ ಮಾತಾಡ್ತಿದ್ದೇನೆ, ರಾಜಾದಿ ರಾಜನೊಂದಿಗೆ ಮಾತಾಡ್ತಿದ್ದೇನೆ ಎಂಬ ಭಾವನೆ ಉಳ್ಳವರಾಗಿ ಮಾತಾಡುವುದು ಅತ್ಯವಶ್ಯಕ. ಒಬ್ಬಂಟಿಗನಾಗಿ ಏಕಾಂತವಾಗಿ ನಾನು ಪ್ರಾರ್ಥಿಸುವಾಗ ನಾನು ಮಾತಾಡ್ತಾ ಮಾತಾಡ್ತಾ ಇರ್ತೇನೆ, ಕೆಲವೊಂದು ಸಾರಿ ಮೌನವಾಗ್ತೇನೆ. ಯಾಕೆ ನಾನು ಮೌನವಾಗ್ತೇನೆ ಗೊತ್ತಾ? ದೇವರು ನನಗೇನೋ ಹೇಳಲಿಚ್ಛಿಸುತ್ತಿದ್ದಾರೆ, ಹಾಗಾಗಿ ಆತನು ಮಾತಾಡುವುದನ್ನು ಕೇಳಿಸಿಕೊಳ್ಳಬೇಕು. ಸೊ ಮೌನವಾಗಿ ಹಾಗೆಯೇ ಉಳ್ಕೊಳ್ಳುತ್ತೇನೆ. ಫಲಿತವಾಗಿ ದೇವರು ಮಾತಾಡ್ತಾರೆ. ದೇವರು ಮಾತಾಡುವುದು ಅಂದರೆ ಯಾವುದೋ ಒಂದು ಶಬ್ದವಾಗಲಿ ವಾಯ್ಸ್ ಆಗಲಿ, ಈಗ ನಾನು ಮಾತಾಡುವಾಗ ನಿಮ್ಗೆ ಹೇಗೆ ಕೇಳಿಸುತ್ತಾ ಇದೆಯೋ ಹಾಗೆ ಆಡಿಬಲ್ ಆಗಿ ಒಂದು ಶಬ್ದ ಕೇಳಿಸುತ್ತದೆ ಎಂದು ಹೇಳುತ್ತಾ ಇಲ್ಲ. ದೇವರು ನಿಮಗೆ ಹೃದಯವನ್ನು ಕೊಟ್ಟಿದ್ದಾರೆ, ಆತ್ಮವನ್ನು ಕೊಟ್ಟಿದ್ದಾರೆ. ನಿಮ್ಮ ಆತ್ಮದಲ್ಲಿ ದೇವರು ಮಾತಾಡುವುದನ್ನು ನೀವು ಗುರುತಿಸಬಲ್ಲಿರಿ. ಒಂದು ವಿಷಯ ಹೇಳ್ತೇನೆ ಕೇಳಿರಿ, ದೇವರು ಮಾತಾಡುವುದಾದರೆ ಅದನ್ನು ನೀವು ಗುರುತಿಸಬಲ್ಲಿರಿ, ದೇವರು ನನ್ನೊಂದಿಗೆ ಮಾತಾಡ್ತಿದ್ದಾರೆ ಎಂದು. When God speaks, men of God will recognize his voice. ದೇವರು ಮಾತಾಡುವಾಗ ದೇವರ ಸೇವಕನು ಇಲ್ಲವೇ ದೇವರ ಮಕ್ಕಳು ಗುರುತಿಸುತ್ತಾರೆ. ಯಾಕೆಂದರೆ ದೇವರು ಕೊಟ್ಟಂತಹ ಆತ್ಮ ದೇವರನ್ನು ಸುಲಭವಾಗಿ ಗುರುತಿಸುತ್ತೆ. ಅದಕ್ಕಾಗಿಯೇ ದೇವರು ಮಾತಾಡುತ್ತಿರುವಾಗ ನಿಮ್ಮ ಆತ್ಮ ಗುರುತಿಸಲು ಸಾಧ್ಯವಾಗುತ್ತೆ, ದೇವರು ನನ್ನೊಂದಿಗೆ ಮಾತಾಡ್ತಿದ್ದಾರೆಂದು. ಸೊ ಪ್ರಾರ್ಥನೆ ಮಾಡುವಾಗ ಕೇವಲ ನೀವಷ್ಟೇ ಮಾತಾಡ್ತಾ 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 ಹರಟೆ ಹೊಡೆದಂತೆ ಮಾತಾಡಿ ಮಾತು ಮುಗಿಸಿದ ನಂತರ ಸುಮ್ಮನೆ ಎದ್ದು ಬರೋದಲ್ಲ. ಲಿಸನ್, ಕೇಳಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ನನ್ನ ಜೀವಿತದಲ್ಲಿ ನಾನು ಕಂಡ ಜಯಗಳಿಗೆ ಪ್ರಧಾನ ಕಾರಣ ನಾನು ಮಾಡಿದ ಪ್ರಾರ್ಥನೆಗಳನ್ನು ದೇವರು ಲಾಲಿಸಿರುವಂಥದ್ದಲ್ಲ. ದೇವರು ಮಾತಾಡುವಾಗ ನಾನು ಕೇಳಿಸಿಕೊಳ್ಳುವುದರಿಂದಲೇ ಈ ದಿನ ಇಷ್ಟೊಂದು ಸೇವೆ ನಾನು ಕಾಣುತ್ತಾ ಇದ್ದೇನೆ. ಎಸ್, ನಾವು ಪ್ರಾರ್ಥನೆ ಮಾಡುವಾಗ ದೇವರು ಲಾಲಿಸುತ್ತಾರೆ. ಲಾಲಿಸಿದ ದೇವರು ತಿರುಗಿ ನಮ್ಮೊಂದಿಗೆ ಮಾತಾಡುತ್ತಾರೆ. ಆತನ ಮಾತನ್ನು ನಾವು ಕೇಳಿಸಿಕೊಳ್ಳದೇ ಇರುವುದಾದರೆ ಆತನ ಚಿತ್ತ ಏನೆಂದು ನಾವು ಗ್ರಹಿಸಿಕೊಳ್ಳಲಿಕ್ಕಾಗಲ್ಲ. ಆತನ ಚಿತ್ತ ಏನೆಂದು ನಾವು ಗ್ರಹಿಸಿಕೊಳ್ಳದೇ ಇದ್ದರೆ ಆತನ ಆಶೀರ್ವಾದಗಳನ್ನು ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಅನುಷಾ ಗ್ರಾನೈಟ್ಸ್ ಬಿಲ್ಡಿಂಗ್ನಲ್ಲಿ ನಾವು ಆರಂಭದಲ್ಲಿ ಆರಾಧನೆ ನಡೆಸ್ತಾ ಇದ್ದೆವು. ಅಲ್ಲಿಗೆ ಯಾರಾದರೂ ಬಂದಿದ್ದೀರಾ? ಅನುಷಾ ಗ್ರಾನೈಟ್ಸ್ ಬಿಲ್ಡಿಂಗ್ನಲ್ಲಿ ಆರಾಧನೆಗೆ ಬಂದವರು ಕೈ ತೋರಿಸಿ. Yes, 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 yes. ನೀವೆಲ್ಲ ಯಾರಾಗಿದ್ದೀರಿ ಗೊತ್ತಾ? ಸುಮಾರು 18 ವರ್ಷಗಳಿಂದ ನಮ್ಮ calvary ಟೆಂಪಲ್ಗೆ ಬರ್ತಾ ಇರುವಂತಹ ಸಭಾ ಸದಸ್ಯರಾಗಿದ್ದೀರಿ. ಒಮ್ಮೆ ಅವರಿಗಾಗಿ ಜೋರಾಗಿ ಚಪ್ಪಾಳೆ ತಟ್ಟಿ.
ಅನುಷಾ ಗ್ರಾನೈಟ್ಸ್ ಬಿಲ್ಡಿಂಗ್ನಲ್ಲಿ 3ನೇ ಫ್ಲೋರ್ನಲ್ಲಿ 3ನೇ ಅಂತಸ್ತಿನಲ್ಲಿ ನಾವು ಸಂಡೇ ಆರಾಧನೆ ಸ್ಟಾರ್ಟ್ ಮಾಡಿದೆವು. ಸಂಡೇ ಸ್ಕೂಲ್ ಇಟ್ಕೊಳ್ಳುವುದಕ್ಕಾಗಿ ನಮಗೆ ಅವಕಾಶ ಇರಲಿಲ್ಲ. ಕೆಳಗಡೆ ಫ್ಲೋರ್ನಲ್ಲಿ ಯಾರೋ ಒಬ್ರು ಇರ್ತಾ ಇದ್ರು. ಆಗ ನನ್ನ ಸಹೋದರರಿಗೆ ಹೇಳದೆ, ಕೆಳಗಡೆ ಫ್ಲೋರ್ನಲ್ಲಿರುವವರು ಖಾಲಿ ಮಾಡಿ ಹೋಗುವ ಹಾಗೆ ನೀವು ಪ್ರಾರ್ಥನೆ ಮಾಡಿರಿ ಎಂದು ಹೇಳಿ, ಅವ್ರು ಹಾಗೆ ಪ್ರಾರ್ಥಿಸುವಾಗ ನಾನು ಪ್ರಾರ್ಥಿಸ್ತಿದ್ದೆ. ಆ ಫ್ಲೋರ್ ದಾಟಿ ಮೇಲಕ್ಕೆ ಹೋಗುವಾಗೆಲ್ಲ, ದೇವ್ರೇ ಈ ಫ್ಲೋರ್ ಖಾಲಿ ಮಾಡಿಸು ದೇವ್ರೇ, ಸಂಡೇ ಸ್ಕೂಲ್ ಸ್ಟಾರ್ಟ್ ಮಾಡ್ತೇವೆ, ಇಲ್ಲಿ ಆಫೀಸ್ ಸ್ಟಾರ್ಟ್ ಮಾಡ್ತೇವೆ, ಖಾಲಿ ಮಾಡಿಸು ದೇವ್ರೆ, ಖಾಲಿ ಮಾಡಿಸು ದೇವ್ರೆ ಎಂದು ಪ್ರಾರ್ಥಿಸ್ತಿದ್ದೆ. ಈ ರೀತಿ ಪೂರ್ತಿ ಒಂದು ವರ್ಷದವರೆಗೂ ಪ್ರಾರ್ಥಿಸಿದೆವು. ಒಂದು ದಿವಸ ಅದೇ ಫ್ಲೋರ್ ದಾಟಿ ಹೋಗುತ್ತಾ ಇರುವ ಸಮಯದಲ್ಲಿ ಟೂ ಲೇಟ್ ಎಂಬುದಾಗಿ ಬೋರ್ಡ್ ನೋಡಿದೆ. ಖಾಲಿ ಇದೆ, ಯಾರಾದರೂ ಇದನ್ನು ಬಾಡಿಗೆಗಾಗಿ ತಗೊಳ್ಬಹುದು ಎಂಬ ಬೋರ್ಡನ್ನು ನೋಡಿ ನಾನು ಎಷ್ಟೋ ಸಂತೋಷಿಸಿದೆ. ದೇವರೇ, ಖಾಲಿ ಆಗ್ಬಿಡ್ತು, ಫ್ಲೋರ್ ಖಾಲಿ ಆಯ್ತಲ್ಲವೇ ಎಂದು ಹಿಗ್ಗುತ್ತಾ ಅದೇ ಸಭೆಯಲ್ಲಿ ಹಿಂದ್ಗಡೆ ಒಂದು ಸಣ್ಣ ರೂಮ್ ಇದ್ರೆ ಅಲ್ಲಿ ಪ್ರಾರ್ಥನೆ ಮಾಡುತ್ತಾ, ದೇವರೇ ನಮ್ಮ ಪ್ರಾರ್ಥನೆಯನ್ನು ನೀನು ಲಾಲಿಸಿದೀಯಲ್ಲವೇ, ಕೆಳಗಡೆ ಫ್ಲೋರನ್ನು ಖಾಲಿ ಮಾಡಿಸಿದೆಯಲ್ಲ ದೇವರೇ, ಅದು ಈಗ ಸಂಡೇ ಸ್ಕೂಲ್ಗಾಗಿ ಆಫೀಸ್ಗಾಗಿ ಬಹಳ ಉಪಯೋಗ ಆಗುತ್ತೆ ದೇವರೇ, ಅದನ್ನು ಖಾಲಿ ಮಾಡಿಸಿದಕ್ಕಾಗಿ ವಂದನೆಗಳು ದೇವರೇ ಎಂದು ಹೇಳ್ತಾ ಇದ್ರೆ, ಆಗ ದೇವರು ನನಗೂ ಕೂಡ ಮಾತಾಡಿದ್ರು, ನಿನಗೂ ನಾನು ಖಾಲಿ ಮಾಡಿಸ್ಲಿಕ್ಕಿದ್ದೇನೆ ಎಂದು. ಇದೇನು ದೇವರೇ, ಕೆಳಗಡೆ ಫ್ಲೋರ್ ಅವರಿಗೆ ಖಾಲಿ ಮಾಡಿಸಂದ್ರೆ ಖಾಲಿ ಮಾಡಿಸದೆ, ಈಗ ನನಗೂ ಖಾಲಿ ಮಾಡಿಸ್ತೇನೆ ಅನ್ನುತ್ತಾ ಇದೆಯಲ್ಲವೇ? ಯಸ್, ನಿನ್ನನ್ನು ಕೂಡ ಖಾಲಿ ಮಾಡಿಸ್ಲಿಕ್ಕಿದ್ದೇನೆ ಅಂದ್ರು. ಆಗ ನಾನು ದೇವರಿಗೆ ಕೇಳಿದೆ, ದೇವರೇ ನಮಗೂ ಕೂಡ ಖಾಲಿ ಮಾಡಿಸುತ್ತೇನೆ ಎಂದು ಹೇಳುತ್ತಾ ಇದ್ದೀರಿ, ಎಲ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕಿದ್ದೀರಿ? ನೈನಾ ಗಾರ್ಡನ್ಸ್ ಎಂಬ ಹಾಲ್ಗೆ ತಕೊಂಡು ಹೋಗ್ಲಿಕ್ಕಿದ್ದೇನೆ ಎಂದು ಹೇಳಿದ್ರು. ದೇವರು ಮಾತಾಡಿದ್ದರಿಂದಲೇ ನೈನಾ ಗಾರ್ಡನ್ಸ್ ಹಾಲ್ಗೆ ಹೋದೆವು. ನೈನಾ ಗಾರ್ಡನ್ಸ್ಗೆ ಹೋಗಿ ನಾವು ದೇವರನ್ನು ಆರಾಧಿಸುವಾಗ ನಿಮ್ಮಲ್ಲಿ ಎಷ್ಟು ಜನ ಅಲ್ಲಿಗೆ ಬಂದಿದ್ದೀರಿ, ಕೈ ತೋರಿಸ್ತೀರಾ? ಯಸ್, ನೀವೆಲ್ಲರೂ ಕೂಡ ಸುಮಾರು 16 ವರ್ಷಗಳಿಂದ ನಂಬಿಗಸ್ತರಾಗಿ ನಮ್ಮ ಸಭೆಗೆ ಬರುವಂಥವರಾಗಿದ್ದೀರಿ. ಆ ದಿನ ಅಲ್ಲಿಗೆ ಹೋಗಲು ಕಾರಣವೇನೆಂದರೆ ದೇವರು ಹೇಳಿರುವುದರಿಂದ. ನೈನಾ ಗಾರ್ಡನ್ಸ್ ಹಾಲ್ಗೆ ಹೋಗಿ ನಾವು ದೇವರನ್ನು ಆರಾಧಿಸುತ್ತಾ ಇರುವಾಗ ಎಷ್ಟೋ ಜನ ನಮ್ಮನ್ನು ವಿಮರ್ಶಿಸಿದ್ರು. ಇದೇನು, ದೇವರ ಸಭೆಯನ್ನು ಫಂಕ್ಷನ್ ಹಾಲ್ನಲ್ಲಿ ನಡೆಸ್ತಿದ್ದಾರೆ, ಶನಿವಾರದವರೆಗೂ ಅಲ್ಲಿ ಡಾನ್ಸ್ ನಡೆಯುತ್ತೆ, ಪಾರ್ಟೀಸ್ಗಳು ಜರುಗುತ್ತವೆ, ಕುಡುಕರ ಪಾರ್ಟಿಗಳು ಅಲ್ಲಿ ಜರುಗುತ್ತವೆ, ಅಂಥದ್ರಲ್ಲಿ ಅಲ್ಲಿಗೆ ಹೋಗಿ ಸಭೆ ನಡೆಸುತ್ತಾ ಇದ್ದಾರಲ್ಲವೇ ಎಂದು ಹೀಗೆ ಎಷ್ಟೋ ಜನ ವಿಮರ್ಶಿಸಿದ್ರು. ಆದರೆ ಈ ದಿನ ನಮ್ಮ ರಾಜ್ಯದಲ್ಲಿಯೇ ಬೇರೆ ಎಲ್ಲಿಯೂ ಕೂಡ ಭಾನುವಾರ ಫಂಕ್ಷನ್ ಹಾಲ್ಗಳು ಖಾಲಿ ಇಲ್ಲ. ಯಾಕೆಂದರೆ ಎಲ್ಲರೂ ಆರಾಧನೆ ನಡೆಸ್ತಿದ್ದಾರೆ. ಎಲ್ಲಿ ನೋಡಿದರೂ ಕೂಡ ಈ ದಿನ ಫಂಕ್ಷನ್ ಹಾಲ್ಗಳಲ್ಲಿ ದೇವರನ್ನು ಆರಾಧಿಸುವಂತಹ ವಾತಾವರಣ ನಾವು ನೋಡುತ್ತಿದ್ದೇವೆ. ಯಶ್, ಆ ದಿನ ನಮ್ಮನ್ನು ವಿಮರ್ಶಿಸಿದಂಥವರೇ ಈ ದಿನ ಬಾಯಿ ಮೇಲೆ ಬೆರಳಿಟ್ಟುಕೊಂಡಿದ್ದಾರೆ. ಹಾಗೆಯೇ ಈ ದಿನ ನಿಮ್ಮನ್ನು ವಿಮರ್ಶಿಸುವವರೇ ಒಂದು ದಿನ ತಮ್ಮ ಬಾಯಿಯ ಮೇಲೆ ಬೆರಳಿಟ್ಟುಕೊಳ್ತಾರೆ. ಆ ದಿನ ಬಂದೇ ಬರುತ್ತೆ. ಪ್ರಿಯ ಸಭೆಯೇ, ಹೇಳಲಿಚ್ಛಿಸುವುದೇನು ಗೊತ್ತಾ? ನೀವು ದೇವರೊಂದಿಗೆ ಮಾತಾಡುವುದು ಅವಶ್ಯಕವೇ.
ಅದೇ ಸಮಯದಲ್ಲಿ ನೀವು ದೇವರ ಮಾತಾಡುವುದನ್ನು ಕೇಳಿಸಿಕೊಳ್ಳುವುದು ಕೂಡ ಅತ್ಯವಶ್ಯಕವಾಗಿದೆ. ಹಾಗಾಗಿ ನೀವು ಪ್ರಾರ್ಥನೆ ಮಾಡುವಾಗೆಲ್ಲ ಕೋಣೆಯೊಳಗೆ ಹೋಗಿರಿ, ಒಬ್ಬಂಟಿಗರಾಗಿ ಹೋಗಿರಿ. ಸಣ್ಣ ಕೋಣೆಯಾಗಿರ್ಬೋದು, ಅಡಿಗೆ ಮನೆಯಾಗಿರ್ಬೋದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಕೆಲವೊಂದು ಸಂದರ್ಭಗಳಲ್ಲಿ ನಾನು ಟಾಯ್ಲೆಟ್ಸ್ಗಳಲ್ಲಿಯೂ ಕೂಡ ಮೊಳಕಾಲೂರಿ ಪ್ರಾರ್ಥಿಸಿರುವ ಸಂದರ್ಭಗಳಿವೆ. ಬಾತ್ರೂಮ್ಗಳಲ್ಲ, ಟಾಯ್ಲೆಟ್ಸ್ಗಳಲ್ಲಿ ಅಲ್ಲಿಯೂ ಕೂಡ ಮೊಳಕಾಲೂರಿ ಪ್ರಾರ್ಥಿಸಿರುವ ಸಂದರ್ಭಗಳಿವೆ. ನನಗಿರುವ ಕಷ್ಟಗಳ ನಿಮಿತ್ತ, ನನಗಿರುವ ಅವಶ್ಯಕತೆಗಳ ನಿಮಿತ್ತ ಪ್ರಾರ್ಥಿಸುವುದಕ್ಕೆ ಸ್ಥಳವಿಲ್ಲದೆ ಅಲ್ಲಿಗೂ ಕೂಡ ಹೋಗಿ ಪ್ರಾರ್ಥಿಸಿದೆ. ಅದೇನು ಬ್ರದರ್, ಏನು ಮಾತಾಡ್ತಿದ್ದೀರಿ ನೀವು, ಅಲ್ಲಿ ಹೇಗೆ ಪ್ರಾರ್ಥಿಸ್ಲಿಕ್ಕಾಗುತ್ತೆ ಅನ್ನಬಹುದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ದೇವರಿಗೆ ಪ್ರಾರ್ಥಿಸುವಂತಹ ಹೃದಯ ಇದ್ರೆ ಸಾಕು, ಪ್ರಾರ್ಥಿಸುವಂತಹ ಮನಸ್ಸಿದ್ರೆ ಸಾಕು. ಒಂದಾನೊಂದು ದಿವಸ ಒಬ್ಬ ವ್ಯಕ್ತಿ ಒಂದು ಪ್ರಶ್ನೆ ಕೇಳಿದನಂತೆ, ಎಲ್ಲಾ ಪ್ರಾರ್ಥನೆಗಿಂತಲೂ ದೊಡ್ಡ ಪ್ರಾರ್ಥನೆ ಯಾವುದೆಂದು ಕೇಳಿದನಂತೆ. ಅದಕ್ಕೆ ಮತ್ತೊಬ್ಬನು ತಲೆ ಕೆಳಗಾಗಿ ಮಾಡುವ ಪ್ರಾರ್ಥನೆ ಅಂದನಂತೆ. ಅದೇನು ತಲೆ ಕೆಳಗೆ ಮಾಡುವ ಪ್ರಾರ್ಥನೆ ಏನು? ಅಬ್ಬೋ, ತಲೆ ಕೆಳಗಾಗಿ ಮಾಡುವ ಪ್ರಾರ್ಥನೆ ವೆರಿ ಪವರ್ಫುಲ್ ಅಂದನಂತೆ. ಆಗ ಕೇಳಿದನಂತೆ, ಸ್ವಲ್ಪ ವಿವರವಾಗಿ ಹೇಳ್ತೀಯಾ ಅಂದಾಗ, ಒಂದು ದಿನ ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಮುಂದೆ ಒಂದು ಬಾವಿ ಇತ್ತು. ಆ ವಿಷಯ ನನಗೆ ಗೊತ್ತಿರಲಿಲ್ಲ. ನಡ್ಕೊಂಡು ಹೋಗ್ತಾ ಇದ್ದೆ, ಮುಂದೇನೋ ಬಾವಿ ಇತ್ತು. ನಾನು ನಿಲ್ಲೋದ್ರೊಳಗಾಗಿಯೇ ತಲೆ ಕೆಳಗಾಗಿ ಬೀಳುತ್ತಿರುವಾಗ ದೇವರೇ ಎಂದು ಕೂಗಿದನಂತೆ. ಅಷ್ಟೇ ಪ್ರಿಯರೇ, ಆ ರೀತಿಯಾಗಿ ಬಿದ್ದವನು ಬದುಕಿ ಹೊರಬಂದನಂತೆ. ನಂತರ ಹೇಳ್ತಾನಂತೆ, ಈಗ ಹೇಳು ಯಾವ ಪ್ರಾರ್ಥನೆ ಪವರ್ಫುಲ್ ಆಗಿದೆ ಎಂದು. ಈ ಪ್ರಾರ್ಥನೆಯೇ ಪವರ್ಫುಲ್ ಅಂದನು. ತಲೆ ಕೆಳಗಾಗಿ ಹೋಗ್ತಿರುವಾಗ ಪ್ರಾರ್ಥಿಸಿದನಂತೆ. ಬದುಕಿದನೋ ಇಲ್ಲವೋ? ಬದುಕಿದ. ಅಂದರೆ ಅರ್ಥವೇನು? ನಿಮಗಿರುವ ಅವಶ್ಯಕತೆಗಳ ಮೇರೆಗೆ ಮಾಡುವಂತಹ ಆ ಆಳವಾದ ಮೊರೆಯನ್ನು ನನ್ನ ದೇವರು ಕೇಳುತ್ತಾರೆ. ಬಸ್ಸಲ್ಲಿ ಕೂತ್ಕೊಂಡು ನೀವು ಪ್ರಾರ್ಥನೆ ಮಾಡಬಹುದು, ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಪ್ರಾರ್ಥಿಸಬಹುದು, ಕಾರಲ್ಲಿ ಪ್ರಯಾಣ ಮಾಡುವಾಗ ಪ್ರಾರ್ಥಿಸಬಹುದು, ಟ್ರೈನ್ನಲ್ಲಿ ಪ್ರಾರ್ಥನೆ ಮಾಡಬಹುದು, ಬೈಕ್ ಮೇಲೆ ಹೋಗುವಾಗ ಪ್ರಾರ್ಥಿಸಬಹುದು. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆ ಮನಸ್ಸಿರಬೇಕೇ ಹೊರತು ನೀವು ಎಲ್ಲಿದ್ರೂ ಕೂಡ ಪ್ರಾರ್ಥನೆ ಮಾಡಬಹುದು. ಆದರೆ ಒಂದು ಮಾತ್ರ ವಾಸ್ತವ, ಆ ಪ್ರಾರ್ಥನೆಗಳು ದೇವರೊಂದಿಗೆ ಮಾತಾಡುವಂಥದ್ದಾಗಿವೆ. ಆದರೆ ಏಕಾಂತವಾಗಿ ಒಂದು ಕೋಣೆಯೊಳಗೆ ಇದ್ದವರಾಗಿ ಪ್ರಾರ್ಥಿಸುವಂಥದ್ದು ಅದು ವೈಯಕ್ತಿಕವಾಗಿ ದೇವರೊಂದಿಗೆ ಸಂಭಾಷಿಸುವಂಥದ್ದಾಗಿದೆ. ನಿಮ್ಮ ಮನಸ್ಸನ್ನು ಬಿಚ್ಚಿ ದೇವರೊಂದಿಗೆ ಮಾತಾಡುವಂಥದ್ದಾಗಿದೆ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ನಿಮ್ಮ ಮನೆಗಳಲ್ಲಿ ಒಂದು ವೇಳೆ ಗಂಡನಾಗಿ ಹೆಂಡತಿಯಾಗಿ ಒಂದೇ ಕೋಣೆಯಲ್ಲಿ ನಿಮ್ಮ ಕುಟುಂಬದವರೆಲ್ಲ ನೆಲೆಸುತ್ತಿರುವುದಾದರೆ, ಗಂಡಂದಿರೇ, ಎಲ್ಲರೂ ಮಲಗಿದಾಗ ನೀವು ಏಕಾಂತವಾಗಿ ದೇವರೊಂದಿಗೆ ಮಾತಾಡಿ. ನಿಮ್ಮ ಹೆಂಡತಿಗೆ ಹೇಳಿ, ನೀವೆಲ್ಲರೂ ಮಲಗಿಕೊಂಡ ನಂತರ ನಾನು ಏಕಾಂತವಾಗಿ ಪ್ರಾರ್ಥಿಸ್ತೇನೆಂದು. ಹೆಂಡತಿಯಾಗಿ ಎಲ್ಲರೂ ಮಲಗಿರುವಾಗಲೇ ಬೆಳಗ್ಗೆ ಬೇಗ ಎದ್ದು ನೀವು ಪ್ರಾರ್ಥಿಸಿ ಎಂದು ಹೀಗೆ ಸಮಯ ಹಂಚಿಕೊಳ್ಳ್ರಿ. ಆದರೆ ಖಚಿತವಾಗಿ ಏಕಾಂತವಾಗಿ ಒಬ್ಬಂಟಿಗರಾಗಿ ಪ್ರಾರ್ಥನೆ ಮಾಡಿರಿ.
ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಿಮ್ಮ ಪ್ರಾರ್ಥನೆ ಒಂದು ವೇಳೆ ಯಾರಾದರೂ ಕೇಳುವುದಾದರೆ ಅದು ಎಂತಹ ಅನುಭವ ಅವರಿಗುಂಟು ಮಾಡಬೇಕೆಂದರೆ, ಆಕೆ ಯಾರೊಂದಿಗೋ ಪರ್ಸನಲ್ ಆಗಿ ಮಾತಾಡ್ತಿದ್ದಾಳೆಂದು. ಈಗ ಯೇಸು ಕ್ರಿಸ್ತನಿಗಿಂತಲೂ ದೊಡ್ಡ ಸ್ನೇಹಿತನು ಈ ಲೋಕದಲ್ಲಿ ಬೇರೆ ಯಾರಾದರೂ ಇದ್ದಾರಂತೀರಾ ಹೇಳಿ? ಎಷ್ಟು ಜನ ನಂಬುತ್ತೀರಿ ಯೇಸು ನನ್ನ ಒಳ್ಳೆ ಸ್ನೇಹಿತನಾಗಿದ್ದಾನೆಂದು? ನಂಬುವಂಥವ್ರು ಕೈ ತೋರಿಸ್ತೀರಾ? ರೈಟ್. ಈಗ ಸ್ನೇಹಿತರೊಂದಿಗೆ ನೀವು ಮಾತಾಡುವಾಗ ಹೇಗೆ ಮಾತಾಡುತ್ತೀರಿ ಹೇಳಿರಿ? ನಿಮ್ಮ ಸ್ನೇಹಿತರೊಂದಿಗೆ ಮಾತಾಡುವಾಗ ಹೇಗೆ ಮಾತಾಡ್ತೀರಿ? ಸ್ನೇಹಿತರೊಂದಿಗೆ ಮನಬಿಚ್ಚಿ ಮಾತಾಡ್ತೀರಿ. ಕೇಳ್ತಿದ್ದೇನೆ ಎಂದೇ ಆಗಲಿ ಯೇಸುವಿನೊಂದಿಗೆ ಮನಬಿಚ್ಚಿ ಮಾತಾಡಿದ್ದೀರಾ? ಪರ್ಸನಲ್ ಆಗಿ ಯೇಸುವಿನೊಂದಿಗೆ ಮಾತಾಡಿದ್ದೀರಾ? ಒಂದು ಸಾರಿ ಮಾತಾಡಿ ನೋಡಿ, ಅದು ಎಷ್ಟೋ ಅದ್ಭುತವಾಗಿರುತ್ತೆ. ಕೆಲವೊಂದು ಸಾರಿ ನನಗೆ ಆ ಅನುಭವ ಬೇಕೆಂದು ಬಯಸಿ ಫೋನ್ನಲ್ಲಿ ಮಾತಾಡುವಂತೆಯೇ ಯೇಸುವಿನೊಂದಿಗೆ ಮಾತಾಡ್ತೇನೆ. ನಾವು ಫೋನಲ್ಲಿ ಬಹಳ ಪರ್ಸನಲ್ ಆಗಿ ಮಾತಾಡ್ತೇವಲ್ಲವೇ, ಹಾಗೆಯೇ ಮಾತಾಡ್ತೇನೆ. ಹಲೋ ಎಂದು ಆರಂಭಿಸ್ತೇನೆ. ಜೋಕಲ್ಲ, ನಿಜವಾಗ್ಲೂ ಹೇಳ್ತಿದ್ದೇನೆ. ಯೇಸುವೇ, ನಾನು ಸತೀಶ್ ಮಾತಾಡ್ತಿದ್ದೇನೆ ಎಂದು ಆರಂಭಿಸ್ತೇನೆ. ಯಾಕೆಂದರೆ ಅದೊಂದು ಹೊಸ ಅನುಭವ. ಇನ್ನು ಕೆಲವೊಂದು ಸಾರಿ ಮುಂದೆ ಚೇರ್ ಹಾಕಿಕೊಂಡು ಆ ಚೇರ್ ಮೇಲೆ ಯೇಸು ಇದ್ದಾರಂದುಕೊಂಡು ಆತನ ಪಾದದ ಬಳಿಯಲ್ಲಿ ಕೂತ್ಕೊಂಡು ಆತನೊಂದಿಗೆ ಮಾತಾಡಿಕೊಳ್ತಾ ಇರ್ತೇನೆ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ನಿಮ್ಮ ಯೇಸುವಿನೊಂದಿಗೆ ಏಕಾಂತವಾಗಿ ಮಾತಾಡುವಂತಹ ವಿಧಾನಗಳು ಬಹಳಷ್ಟಿವೆ. ಆದರೆ ಒಂದು ಮಾತ್ರ ವಾಸ್ತವ, ನೀವು ನಿಮ್ಮ ಕೋಣೆಯೊಳಗೆ ಹೋಗಿ ಯಾವ ಡಿಸ್ಟ್ರಾಕ್ಷನ್ಸ್ ಇಲ್ಲದೆ ಬಾಗಿಲು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿಮ್ಮ ತಂದೆಗೆ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಎನ್ನುವಂಥದ್ದು ಒಂದು ಸೀಕ್ರೆಟ್ ಏನನ್ನೋಣ, ಪ್ರಾರ್ಥನೆ ಒಂದು ರಹಸ್ಯವಾದ ಆತ್ಮಿಕ ಅಭ್ಯಾಸವಾಗಿದೆ. ಕೆಲವರು ಪ್ರಾರ್ಥನೆ ಮಾಡಿದ್ರೆ ಊರೆಲ್ಲ ಕೇಳಿಸಿಕೊಳ್ಳುತ್ತೆ. ಯಾಕೆ ಹಾಗೆ ಮಾಡ್ತಾರೆ? ಎಲ್ಲರಿಗೂ ಗೊತ್ತಾಗ್ಬೇಕಲ್ಲವೇ? ಇವನು ಪ್ರಾರ್ಥಿಸುತ್ತಿದ್ದಾನೆಂದು ಎಲ್ಲರಿಗೂ ಗೊತ್ತಾಗಬೇಕು, ಈಕೆ ಪ್ರಾರ್ಥಿಸುತ್ತಿದ್ದಾಳೆಂದು ಎಲ್ಲರಿಗೂ ಗೊತ್ತಾಗಬೇಕು, ಇವನು ಬಹಳಷ್ಟು ಪ್ರಾರ್ಥನೆ ಮಾಡುವವನೆಂದು ಎಲ್ಲರಿಗೂ ಗೊತ್ತಾಗಬೇಕು ಎಂದು ಬಡಾಯಿ ಕೊಚ್ಚಿಕೊಂಡು ಜೋರಾಗಿ ಕಿರ್ಚುತ್ತಾ ಪ್ರಾರ್ಥಿಸ್ತಾರೆ. ನೋ, ನೀವು ಪ್ರಾರ್ಥನೆ ಮಾಡುತ್ತಿರುವಾಗ 10 ಜನ ಕೇಳಿಸ್ಕೊಳ್ಬೇಕು, ಅನೇಕರಿಗೆ ಗೊತ್ತಾಗಬೇಕು ನಾನು ಪ್ರಾರ್ಥನೆ ಮಾಡುವವಳು, ಪ್ರಾರ್ಥನೆ ಮಾಡುವವನು ಎಂದು. ಅಂಥ ಆಲೋಚನೆ ನಿಮಗಿರುವುದಾದರೆ ನಿಮ್ಮ ಪ್ರಾರ್ಥನೆ ನಿಮ್ಮ ಕೋಣೆ ದಾಟಿ ಹೊರಗೆ ಹೋಗುವುದೇ ಇಲ್ಲ. ಅದು ನಿಮ್ಮೊಳಗೆ ಪರಿವರ್ತನೆ ತರಲಾರದ ಪ್ರಾರ್ಥನೆಯಾಗಿರುತ್ತೆ. ಆ ಪ್ರಾರ್ಥನೆ ನಿಮ್ಮ ಗಂಡನಲ್ಲಾಗ್ಲಿ, ಹೆಂಡತಿಯಲ್ಲಾಗ್ಲಿ, ಮಕ್ಕಳಲ್ಲಾಗ್ಲಿ ಯಾವ ಪರಿವರ್ತನೆ ಎಂದಿಗೂ ತರೋದಿಲ್ಲ. ಅಂದರೆ ನಿಮ್ಮನ್ನೇ ಮಾರ್ಪಡಿಸಲಾರದಂತಹ ಪ್ರಾರ್ಥನೆ ಬೇರೆ ಯಾರನ್ನು ಕೂಡ ಮಾರ್ಪಡಿಸಲಾರದು. ನಿಮ್ಮ ಪ್ರಾರ್ಥನೆ ಮೊದಲು ನಿಮ್ಮನ್ನೇ ಪ್ರಭಾವ ಬೀರಬೇಕು. ನಿಮ್ಮ ಪ್ರಾರ್ಥನೆ ಮೊದಲು ನಿಮ್ಮಲ್ಲಿ ಮಾರ್ಪಡುವಿಕೆ ತರಬೇಕು. ನಿಮ್ಮೊಳಗೆ ನಿಮ್ಮ ಪ್ರಾರ್ಥನೆ ಮಾರ್ಪಡುವಿಕೆ ತರಲಾರದೆ ಇರುವುದಾದರೆ ಅದು ಇನ್ನು ಯಾರಲ್ಲಿಯೂ ಮಾರ್ಪಡುವಿಕೆ ತರೋದಿಲ್ಲ.
ನಿಮಗೆ ನೆನಪಿದೆಯಾ? STD, ISD, local call ಎಂಬುದಾಗಿ STD ಬೂತ್ಗಳು ಇರ್ತಾ ಇದ್ವು. ಇದರ ಬಗ್ಗೆ ಗೊತ್ತೇನುವವರು ಕೈ ತೋರಿಸ್ತೀರಾ? Very good. ಈ STD ಬೂತ್ಗಳು ಸುಮಾರು 92, 93, 94, 95, 96, 97, 98 ಈ ಟೈಮಲ್ಲಿ ಬಹಳ ಫೇಮಸ್ ಆಗಿದ್ದು. 97ರಲ್ಲಿ ಅಂದ್ಕೊಳ್ತೇನೆ ಸೆಲ್ ಫೋನ್ಗಳು ಬಂದವು. ಸೊ ಆ ದಿನಗಳಲ್ಲಿ ಒಂದು STD ಬೂತಿಗೆ ನಾವು ಹೋದಾಗ ಒಂದು ಸಣ್ಣ ಒಂದು ಕೋಣೆ ಅವರು ಇಡ್ತಾ ಇದ್ರು. ಆ ಕೋಣೆಯೊಳಗೆ ಹೋಗಿ ನಾವು ಮಾತಾಡಬೇಕು. ಒಂದು ಸಣ್ಣ ಬಾಕ್ಸ್ ಇರುತ್ತೆ ಅಲ್ಲವೋ, ಆ ಬಾಕ್ಸ್ ಒಳಗಡೆ ಹೋಗಿ ಮಾತಾಡಬೇಕು. ಹಾಗೆಯೇ ಒಂದು ದಿವಸ ಒಬ್ಬ ಸೇವಕರು ಆ ಕೋಣೆಯೊಳಗೆ ಹೋದ್ರು. ಒಳಗಡೆ ಎಲ್ಲವೂ ಡಾರ್ಕ್ ಆಗಿದೆ. ಡೈಲ್ ಮಾಡೋಣ ಅಂದ್ರೆ ನಂಬರ್ ಕಾಣಿಸ್ತಾ ಇಲ್ಲ. ಗಮನ ಕೊಟ್ಟು ಕೇಳ್ರಿ. ಹೆಂಡತಿ ಮಕ್ಕಳಿಂದ ದೂರ ಎಲ್ಲೋ ಒಂದು ಪ್ರಾಂತ್ಯದಲ್ಲಿ ಸೇವೆಗಾಗಿ ಹೋಗಿದ್ರು. ಹೆಂಡತಿಯ ಸಂಗಡ ಫೋನಲ್ಲಿ ಮಾತಾಡಬೇಕೆಂದು ಬಯಸಿದ್ರು. STD ಬೂತ್ಗೆ ಹೋಗಿದ್ರು. ಅಲ್ಲೊಂದು ಬಾಕ್ಸ್ ಇತ್ತು. ಒಳಗಡೆ ಹೋದ್ರೆ ಪೂರ್ತಿ ಕತ್ತಲೇ ಇತ್ತು, ಏನೂ ಕಾಣಿಸ್ತಾ ಇಲ್ಲ. ಡೈಲ್ ಮಾಡೋಣ ಅಂದ್ರೆ ಫೋನ್ ನಂಬರ್ ಕಾಣಿಸ್ತಾ ಇಲ್ಲ, ಅಸ್ತವ್ಯಸ್ತವಾಗಿದೆ. ಹೊರಗಡೆ ಬರ್ತಾನೆ ಅಂಗಡಿಯವನಿಗೆ, ಸರ್ ಒಳಗಡೆ ಲೈಟ್ ಇಲ್ಲ, ಡೈಲ್ ಮಾಡಲು ನಂಬರ್ ಕೂಡ ಕಾಣಿಸ್ತಾ ಇಲ್ಲ, ಖಚಿತವಾಗಿ ನನ್ನ ಹೆಂಡತಿ ಸಂಗಡ ಮಾತಾಡಬೇಕು, ಬಹಳ ಅತ್ಯವಶ್ಯಕವಾಗಿದೆ, ಡೈಲ್ ಮಾಡ್ಲಿಕ್ಕೂ ಕೂಡ ಆಗ್ತಾ ಇಲ್ಲ ಎಂದು ಹೇಳಿ ಟೆನ್ಷನ್ ಮಾಡ್ಕೊಳ್ತಾ ಇದ್ರು. ಆಗ ಅಂಗಡಿ ಓನರ್ ಹೇಳ್ತಾರೆ, ಸರ್ ನೀವು ಒಳಗಡೆ ಹೋಗಿ ಬಾಗಿಲು ಮುಚ್ಕೊಳ್ರಿ, ಆ ಕೋಣೆ ಒಳಗೆ ಹೋಗಿ ಬಾಗಿಲು ಮುಚ್ಕೊಳ್ರಿ, ಆಟೋಮೆಟಿಕ್ ಆಗಿ ಲೈಟು ಬೆಳಗುತ್ತೆ ಎಂದು ಹೇಳ್ದ. ಹೌದಾ ಅಂತ ಹೇಳಿದ ತಕ್ಷಣವೇ ಒಳಗೆ ಹೋಗಿ ಆ ಬಾಗಿಲನ್ನು ಮುಚ್ಚಿದ. ಬಾಗಿಲು ಮುಚ್ಚಿದ ತಕ್ಷಣವೇ ಆ ಕೋಣೆಯೊಳಗೆ ಲೈಟ್ ಬೆಳಗಿತು. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಆ ಕೋಣೆಯ ಹೊರಗಡೆ ನಿಮ್ಮ ಬದುಕಿನಲ್ಲಿ ಎಷ್ಟೇ ಕತ್ತಲೆ ಆವರಿಸಿಕೊಂಡಿರಬಹುದು, ನಿಮ್ಮ ಜೀವಿತದಲ್ಲಿ ಕಾರ್ಗತ್ತಲು ಕವಿದಿರಬಹುದು, ಯೇಸು ಇರುವ ಆ ಕೋಣೆಯೊಳಗೆ ನೀವು ಹೋಗಿ ಬಾಗಿಲು ಮುಚ್ಚಿಕೊಳ್ಳುವುದಾದರೆ ಆ ಕೋಣೆಯನ್ನು ಮತ್ತು ನಿಮ್ಮ ಜೀವಿತವನ್ನು ಆತನು ಬೆಳಕುಮಯವಾಗಿ ಮಾರ್ಪಡಿಸುತ್ತಾನೆ. ನಿಮ್ಗೆ ಎಷ್ಟೇ ಭಯ ಇದ್ದರೂ, ಎಷ್ಟೇ ಭೀತಿ ಇದ್ದರೂ, ಎಷ್ಟೇ ಅಸ್ತವ್ಯಸ್ತವಾಗಿದ್ದರು, ಎಷ್ಟೇ ಕನ್ಫ್ಯೂಸ್ ಆಗಿದ್ದರು, ಏನ್ ಮಾಡಬೇಕೆಂದು ಅರ್ಥವಾಗದಿದ್ದರು, ನಿಮ್ಮ ಕೋಣೆಯೊಳಗೆ ಹೋಗಿ ನೀವು ಬಾಗಿಲನ್ನು ಮುಚ್ಚಿಕೊಳ್ಳಿರಿ. ನನ್ನ ಕರ್ತನ ಕಾಂತಿ ನಿಮ್ಮ ಮೇಲೆ ಪ್ರಕಾಶಿಸುತ್ತದೆ, ಆತನ ಮಹಿಮೆ ನಿಮ್ಮ ಮೇಲೆ ಪ್ರಕಾಶಿಸುತ್ತದೆ. ಏಳು, ಪ್ರಕಾಶಿಸು, ಆತನ ಮಹಿಮೆ ತೇಜಸ್ಸು ನಿಮ್ಮ ಮೇಲೆ ಪ್ರಕಾಶಿಸುವಂಥದ್ದಾಗಿದೆ. ನೀವು ಮಾಡಬೇಕಾದದ್ದೇನು? ಒಬ್ಬಂಟಿಗರಾಗಿ ಹೋಗಿ ನಿಮ್ಮ ಕೋಣೆಯ ಬಾಗಿಲನ್ನು ಮುಚ್ಚಿಕೊಳ್ಳಿರಿ, ಮೊಳಕಾಲೂರಿ, ದೇವರೊಂದಿಗೆ ಮಾತಾಡಿರಿ. ಮೂರು ವಿಷಯ ನೋಡಿಕೊಂಡೆವು. ಒಂದು, ಪ್ರಾರ್ಥಿಸುವ ಸಮಯ. ಎರಡನೇದು, ಪ್ರಾರ್ಥಿಸುವ ಸ್ಥಳ. ಮೂರನೇದು, ಪ್ರಾರ್ಥನೆಗೆ ಸಿದ್ಧತೆ ಇಲ್ಲವೇ ಸಂಭಾಷಣೆ. ನೀವು ದೇವರೊಂದಿಗೆ ಏನ್ ಮಾತಾಡಬೇಕು ಎಂದು ನೀವು ಮೊದಲೇ ಸಿದ್ಧ ಮಾಡಿಕೊಂಡು ಹೋಗುವುದಾದರೆ ಆತನಿಗೆ ನೀವು ಬೆಲೆ ಕೊಡ್ತಾ ಇದ್ದೀರಿ ಎಂದರ್ಥ.
ಬೈಬಲ್ನಲ್ಲಿ ಒಂದು ರೆಫರೆನ್ಸ್ ಇದೆ, ಕರ್ತನನ್ನು ಸಂಧಿಸುವುದಕ್ಕಾಗಿ ಸಿದ್ಧಗೊಳ್ಳಿರಿ ಎಂಬುದಾಗಿ. ಯೆಹೋವನನ್ನು ಸಂಧಿಸುವುದಕ್ಕಾಗಿ ಸಿದ್ಧಗೊಳ್ಳಿರಿ ಎಂಬುದಾಗಿ ಒಬ್ಬ ಪ್ರವಾದಿ ನುಡಿದಿದ್ದಾನೆ. ನಾವು ಯೇಸು ಕ್ರಿಸ್ತನನ್ನು ಸಂಧಿಸಲು ಹೋಗುವಾಗ ರಾಜಾದಿರಾಜನಿಗೆ ಸಂಧಿಸಲು ಹೋಗುತ್ತಿದ್ದೇವೆ. ಹಾಗಾಗಿ ನಮ್ಮ ಮಾತುಗಳನ್ನು, ಹೃದಯವನ್ನು ಸಿದ್ಧ ಮಾಡಿಕೊಂಡು ಹೋಗುವಂಥದ್ದು ಅತ್ಯವಶ್ಯಕವಾಗಿದೆ. ಸ್ಥಳ ಇರಬೇಕು, ಸಮಯ ನೇಮಿಸಬೇಕು, ಸಿದ್ಧತೆ ಇರಬೇಕು. ಈ ಮೂರನ್ನು ಹೊಂದಿಕೊಂಡು ನೀವು ಪ್ರಾರ್ಥನೆ ಮಾಡಿ. ನಿಮಗೆ ದೇವರು ಕ್ಷೇಮವನ್ನು ಕೊಡ್ತಾರೆ, ನಿಮ್ಮ ಕುಟುಂಬಕ್ಕೆ ಕ್ಷೇಮವನ್ನು ಕೊಡ್ತಾರೆ, ನಿಮ್ಮ ಮಕ್ಕಳಿಗೆ ಕ್ಷೇಮವನ್ನು ಕೊಡ್ತಾರೆ. ನಿಮ್ಮ ಪ್ರಯಾಣದಲ್ಲಿ, ಪ್ರತಿ ಪ್ರಯತ್ನದಲ್ಲಿ ದೇವರು ಜಯ ಕೊಡ್ತಾರೆ ಎಂದು ನಂಬುವಂಥವರು ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? ಯೇಸಯ್ಯ, ನಿಮ್ಮೊಂದಿಗೆ ಏಕಾಂತವಾಗಿ ಒಬ್ಬಂಟಿಗರಾಗಿ ಕಳೆಯುವಂತಹ ಸಮಯವನ್ನು, ಸ್ಥಳವನ್ನು, ಸಿದ್ಧ ಮನಸ್ಸನ್ನು ಸಮೃದ್ಧಿಯಾಗಿ ನಮಗೆ ಅನುಗ್ರಹಿಸಿರಿ ದೇವರೇ. ನಿಮ್ಮೊಂದಿಗೆ ನಾವು ಮಾತಾಡುತ್ತಿದ್ದೇವೆ, ಆದರೆ ನೀವು ಮಾತಾಡುವುದಕ್ಕಾಗಿ ಸಮಯವನ್ನು ನಾವು ಕೊಡ್ಲಿಕ್ಕಾಗಲಿಲ್ಲ. ನಮ್ಮನ್ನು ಕ್ಷಮಿಸಿರಿ ದೇವರೇ. ಈ ದಿನ ಮೊದಲುಗೊಂಡು ನಾವು ಮಾತಾಡುವುದಕ್ಕಿಂತ ಹೆಚ್ಚಾಗಿ ನೀವು ಮಾತಾಡುವುದಕ್ಕಾಗಿಯೇ ಹೆಚ್ಚು ಸಮಯವನ್ನು ಕೊಡಬೇಕಾದಂತಹ ಆತ್ಮೀಕತೆ, ಅಷ್ಟೊಂದು ಆಳವಾದ ಆತ್ಮೀಕತೆ ನಮ್ಮೆಲ್ಲರಿಗೆ ದಯಪಾಲಿಸಿರಿ ದೇವರೇ. ಅಷ್ಟೊಂದು ಆಳವಾದ ಪ್ರಾರ್ಥನೆ ಅನುಭವವನ್ನು, ರೂಪಾಂತರ ಹೊಂದುವಂತಹ ಅನುಭವವನ್ನು ನಮ್ಮೆಲ್ಲರಿಗೆ ದಯಪಾಲಿಸಿರಿ ದೇವರೇ. ನಿಮ್ಮೊಂದಿಗೆ ಮನಸ್ಸು ಬಿಚ್ಚಿ ಮಾತಾಡುವಂತಹ ಅನುಭವವನ್ನು ನಮಗೆ ಕೊಡಿರಿ ದೇವರೇ. ನಿಮ್ಮ ಸನ್ನಿಧಿಯನ್ನು, ನಿಮ್ಮ ಮಹಿಮೆಯನ್ನು ಅನುಭವಿಸುವಂತಹ ಆತ್ಮೀಕತೆಯನ್ನು ನಮಗೆ ಅನುಗ್ರಹಿಸಿರಿ ದೇವರೇ. ನಿಮ್ಮೊಂದಿಗೆ ಏಕಾಂತವಾಗಿ ಕೂಡಿ ಬಂದು ನಿಮ್ಮ ಸನ್ನಿಧಿಯನ್ನು ನಾವು ಅನುಭವಿಸಲಿಕ್ಕಿದ್ದೇವೆ. ಇದನ್ನು ನೀವು ನಮಗೆ ಕೊಡಲಿಕ್ಕಿರುವಂತಹ ಮಹಾ ದೊಡ್ಡ ಆಸ್ತಿಯಾಗಿದೆ, ಸ್ವಾಸ್ಥ್ಯವಾಗಿದೆ. ಇದನ್ನು ಕಳೆದುಕೊಳ್ಳಲಾರದ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.